ಹೊನ್ನಡಿಕೆ ಜೈ ಭುವನೇಶ್ವರಿ ಹಾಗೂ ಭಾರಿ ವಾಹನ ಚಾಲಕರ ಮತ್ತು ಮಾಲೀಕರ ಹಿತರಕ್ಷಣಾ ಸಂಘದ 1ನೇ ವರ್ಷದ ವೈಭವದ ಕನ್ನಡ ರಾಜ್ಯೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಶಾಸಕ ಸುರೇಶ್ ಗೌಡ, ಸುಮಾರು 36 ವರ್ಷಗಳ ಹಿಂದೆ ಬಂದಂತಹ ಶಂಕರ್ ನಾಗ್ ಅವರ ಆಟೋ ರಾಜ ಸಿನಿಮಾ ಇಂದಿಗೂ ಮಾರ್ಗದರ್ಶಕವಾಗಿರುವುದು ಪ್ರಶಂಸನೀಯ ಸಿನಿಮಾ ಎಂದು ಸ್ಮರಿಸಿಕೊಂಡರು. ಈ ನನ್ನ ಕ್ಷೇತ್ರದಲ್ಲಿ ನಿಗಮದಿಂದ ಅಥವಾ ವೈಯಕ್ತಿಕವಾಗಿ ಆಟೋ ಚಾಲಕರ ಸಂಘದಿಂದ ಪಟ್ಟಿ ನೀಡಿದರೆ ಅದರಲ್ಲೂ ತೀವ್ರ ಬಡತನ ರೇಖೆಯಲ್ಲಿರುವ ಮನುಷ್ಯರಿಗೆ ಗುರುತಿಸಿ ವರ್ಷಕ್ಕೆ 4 ಲಘು ವಾಹನ ಕ್ಷೇತ್ರದ ಎಲ್ಲ ಆಟೋ ಚಾಲಕರಿಗೆ ಯೂನಿಫಾರ್ಮ್ಗೆ ನೀಡಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿದ್ದೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಿಟ್ಟಿ, ಆಟೋ ಚಾಲಕರ ಸಂಘದ ಅಧ್ಯಕ್ಷ ಶಫಿ ಹಾಗೂ ಸಂಗಡಿಗರು, ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಜನನಾಯಕರಾದ ಸುರೇಶ್ ಗೌಡ ಆಗಮಿಸಿದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಡೈರೆಕ್ಟರ್ಗಳು ವೇದಿಕೆ ಮೇಲೆ.
ನೀನೆಂತ ಹೇಳಿದ್ರು? ಯಾವತ್ತು ಇಷ್ಟು ವಿಜೃಂಭಣೆಯಿಂದ ಇಷ್ಟು ವೈಭವಪೂರ್ವಕವಾಗಿ ಕನ್ನಡ ರಾಜ್ಯೋತ್ಸವದ ಜೊತೆಗೆ ಇದನ್ನ ಜೋಡಿಸಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮಗೆ ಒಂದ್ಸಲಿ ಅನಂತ್ನಾಗ್ ರೋಲ್ ಮಾಡೆಲ್ ಆಗಿದ್ರು ಅದರಲ್ಲಿ, ಅದು ಜ್ಞಾಪಕ ಬರ್ತಾ ಇದೆ. ನಮ್ಮ ಹೊನ್ನುಡಿಕೆ ಭಾಗದ ಆಟೋ ಚಾಲಕರು ಬಹಳ ಸಜ್ಜನರು, ಮತ್ತೆ ತುಂಬಾ ಸೇವಾ ಮನೋಭಾವ ಇಟ್ಕೊಂಡು ಕೆಲಸ ಮಾಡುವಂಥವ್ರು, ಎಲ್ಲೂ ಸುಲಿಗೆ ಮಾಡೋದಾಗ್ಲಿ ರೈತರು ಅಂಥವ್ರಿಗೆ ಒಂದು ವರ್ಷಕ್ಕೆ ಪ್ರತಿ ವರ್ಷ 1 ಲಕ್ಷ ರೂಪಾಯಿಯಷ್ಟು ಯೂನಿಫಾರ್ಮ್ ಕೊಡುವಂಥದ್ದನ್ನು ನಾನು ಮಾಡ್ತೇನೆ ಈ ಸಲಿಂದ. ಎರಡನೇದಾಗಿ ಒಂದು 5 ಜನಕ್ಕೆ ಪ್ರತಿ ವರ್ಷ ನಮ್ಮ ಶಾಸಕರ ಅನುದಾನ ಇರ್ಬೋದು, ಮತ್ತೆ ನಮಗೆ SC ST ಅಲ್ಲಿರುವಂಥವ್ರು ಇರ್ಬೋದು, ಮೈನಾರಿಟಿ ಇರ್ಬೋದು, ಬ್ಯಾಕ್ವರ್ಡ್ ಇರ್ಬೋದು, ನಿಮ್ಮ ಅಸೋಸಿಯೇಷನ್ ಇಂದ ನೀವು ಯಾರಿಗೆ ಹೇಳ್ತೀರೋ ಅವ್ರಿಗೆ 2 ವೆಹಿಕಲ್ಗಳನ್ನ, ಒಂದು ಆಟೋ ಒಂದು ಟ್ಯಾಕ್ಸಿ, 2 ವೆಹಿಕಲ್ಗಳನ್ನ ಲಘು ವೆಹಿಕಲ್ಗಳು ಕೊಡುವಂಥದ್ದು ಪ್ರಾವಿಷನ್ ಇದೆ. ನೀವು ಒಕ್ಕಲಿಗ ನಿಗಮ ಇದೆ.